ಬಿಜೆಪಿಯ ಶಾಸಕ ಮುನಿರತ್ನನನ್ನ ಅರೆಸ್ಟ್ ಮಾಡಿದ್ದೇ ರೋಚಕವಾಗಿದೆ. ತಿರುಪತಿಗೆ ಹೊರಟಿದ್ದಂತಹ ಶಾಸಕ ಮುನಿರತ್ನ ಬಂಧನ ಆಯಿತು. ಆಂಧ್ರದ ಗಡಿಯಲ್ಲಿ ಡ್ರೈವರ್ ಜೊತೆಗೆ ತಿರುಪತಿಗೆ ಹೋಗ್ತಾ ಇದ್ದ ಮುನಿರತ್ನ ಗನ್ಮ್ಯಾನ್ ಇರಲಿಲ್ಲ ಪ್ರಯಾಣದ ಸಂದರ್ಭದಲ್ಲಿ. ಕೋಲಾರದಲ್ಲಿ ಮುನಿರತ್ನರನ್ನ ವಶಕ್ಕೆ ಪಡೆದುಕೊಳ್ತಾರೆ ಪೊಲೀಸರು. ಅರೆಸ್ಟ್ ಆದ ಬಗ್ಗೆ ಜಡ್ಜ್ ಮುಂದೆ ಮುನಿರತ್ನ ಹೇಳಿಕೆ ಕೊಡ್ತಾರೆ. ರಾತ್ರಿ ಜಡ್ಜ್ ನಿವಾಸಕ್ಕೆ ಏನು ಹಾಜರುಪಡಿಸ್ತಾರೆ ಪೊಲೀಸರು. ಆಗ ಜಡ್ಜ್ ಮುಂದೆ ಕೊಟ್ಟಂತ ಹೇಳಿಕೆ, ಅರೆಸ್ಟ್ ಆದ ಸಂಬಂಧಪಟ್ಟಂಗೆ ಜಡ್ಜ್ ಮುಂದೆ ಹೇಳಿಕೆ ಕೊಡ್ತಾರೆ ಮುನಿರತ್ನ. ಈ ವಿಚಾರ ಗೊತ್ತಾಗ್ತಾ ಇದ್ದಂಗೆ, ಎರಡು ಕೇಸ್ಗಳು ದಾಖಲಾಗಿರೋ ವಿಚಾರ ಗೊತ್ತಾಗ್ತಾ ಇದ್ದಂಗೆ ಶನಿವಾರ ಮಧ್ಯಾಹ್ನ, ಅಂದ್ರೆ ನಿನ್ನೆ ಮಧ್ಯಾಹ್ನದ ಮಧ್ಯಾಹ್ನಕ್ಕೆ ಬೆಂಗಳೂರಿಂದ ಅವರು ತಿರುಪತಿಗೆ ಹೊರಡುತ್ತಾರೆ. ಕೋಲಾರದ ಗಡಿಯಲ್ಲಿ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬರಲಾಗುತ್ತೆ. ಸೊ ಜಡ್ಜ್ ಮುಂದೆ ಮುನಿರತ್ನ ಹೇಳಿಕೆ ಕೊಟ್ಟಿರುವಂತದ್ದು, ಪೊಲೀಸರು ವಿಚಾರಣೆಗೆ ಕರೆದಿದ್ರೆ ನಾನೇ ಹೋಗ್ತಾ ಇದ್ದೆ, ನನ್ನ ಮನೆ ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇತ್ತು. ನ್ಯಾಯಾಧೀಶರ ಮುಂದೆ ಶಾಸಕ ಮುನಿರತ್ನ ಹೇಳಿಕೆ ಇದು. ತರಾತುರಿಯಲ್ಲಿ ನನ್ನನ್ನ ಬಂಧನ ಮಾಡಿದ್ದಾರೆ, ಇದು ರಾಜಕೀಯ ಪ್ರೇರಿತ ಅಧಿಕಾರ ದುರ್ಬಳಕೆ ಆಗಿದೆ, ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ ಮುನಿರತ್ನ. ಹೃದಯ ಸಂಬಂಧಿ ಕಾಯಿಲೆ ಇದೆ, ಹರ್ನಿಯ ಸಮಸ್ಯೆ ಇದೆ ನನಗೆ ಅಂತ ಜಡ್ಜ್ ಮುಂದೆ ಹೇಳ್ತಾರೆ. ಜಡ್ಜ್ ಕೇಳ್ತಾರೆ, ಹಾಗಾದ್ರೆ ಚಿಕಿತ್ಸೆಯನ್ನ ತೆಗೆದುಕೊಳ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಹೌದು, ತುಂಬಾ ದಿನದಿಂದ ನಾನು ಚಿಕಿತ್ಸೆ ಪಡಿತಾ ಇದ್ದೀನಿ ಅಂತ ಮುನಿರತ್ನ ಹೇಳ್ತಾರೆ. ಹಾಗಾಗಿ ಪೊಲೀಸರಿಗೆ ಇನ್ನು ಎರಡು ದಿನ ಈಗ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶವನ್ನು ಹೊರಡಿಸಿದ್ದಾರೆ. ಪ್ರತಿನಿತ್ಯ ಚಿಕಿತ್ಸೆಯನ್ನ ಕೊಡಿ ಅಂತ ಕೊಡಿಸಿ ಅಂತ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದಾರೆ ಜಡ್ಜ್. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಮತ್ತೆ ಲೈವ್ ನಲ್ಲಿದ್ದಾರೆ. ಮಂಜುನಾಥ್, ಮುನಿರತ್ನ ಅವರು ಒಂದ್ ಕಡೆ ರಾಜಕೀಯ ಪ್ರೇರಿತ ಅನ್ನುವಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಜಡ್ಜ್ ಮುಂದೆ ಕೂಡ ಇದನ್ನು ಹೇಳಿದ್ದಾರೆ. ಆದ್ರೆ ಒಂದಿಷ್ಟು ಟೆಕ್ನಿಕಲ್ ಆದಂತಹ ಎವಿಡೆನ್ಸ್ಗಳಿದೆ.
ಅರುಣ್, ಹೌದು, ನಿನ್ನೆ ಏನು ಹತ್ತು ಮೂವತ್ತರ ಸರಿಸುಮಾರಿಗೆ ಈ ಒಂದು ಅಶೋಕ್ ನಗರ ಪೊಲೀಸ್ ಠಾಣೆಗೆ ಎ ಸಿ ಪಿ ಬಂದು ವಿಚಾರಣೆ ಮಾಡ್ತಾರೆ. ಯಾವುದೇ ಮಾಹಿತಿಯನ್ನ ಮುನಿರತ್ನ ಅವರು ಅಲ್ಲಿ ಕೊಡೋದಿಲ್ಲ. ಇದಾದ ನಂತರ ಒಂದು ಮೂವತ್ತರವರೆಗೂ ಕೂಡ ವಿಚಾರಣೆ ಮಾಡ್ತಾರೆ, ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಿಲ್ಲ. ಇದಾದ ನಂತರ ಏನು ಜಕ್ಕೂರಿನಲ್ಲಿರ್ತಕ್ಕಂಥ ಜಡ್ಜಸ್ ಕಾಲೋನಿಗೆ, ಅಂದ್ರೆ ಜಡ್ಜ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನು ಸಂತೋಷ್ ಗಜಾನನ ಭಟ್ ಅವರ ಮನೆಗೆ, ಅಂದ್ರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಿದ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಏನು ವಾದವನ್ನು ಮಾಡಬೇಕಾಗುತ್ತೆ ಪೊಲೀಸರು. ಆ ವೇಳೆಗೆ ಆ ಮುನಿರತ್ನ ಅವರನ್ನ ಪ್ರಶ್ನೆಯನ್ನ ಮಾಡ್ತಾರೆ. ಅಂದ್ರೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕೇಳುವ ಸಂದರ್ಭದಲ್ಲಿ ಆಗ ಮುನಿರತ್ನ ಅವರು ಸ್ಪಷ್ಟಪಡಿಸ್ತಾ ಹೋಗ್ತಾರೆ, ನನಗೆ ಈ ಪ್ರಕರಣ ಆಗಿರ್ತಕ್ಕಂಥದ್ದು ಗೊತ್ತಿಲ್ಲ, ಒಂದು ವೇಳೆ ನನಗೆ ನೋಟಿಸನ್ನು ಕೊಟ್ಟು ಅಥವಾ ವಿಚಾರಣೆಗೆ ಬನ್ನಿ ಅಂತ ಹೇಳಿದ್ರೆ ನನ್ನ ನನ್ನ ಮನೆಯ ಪಕ್ಕದಲ್ಲೇ ಇರ್ತಕ್ಕಂಥದ್ದು ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್, ನಾನು ಅಲ್ಲೇ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಣೆಗೆ ಹಾಜರಾಗ್ತಿದ್ದೆ. ಆದರೆ ಇವರು ತರಾತುರಿಯಲ್ಲಿ ರಾಜಕೀಯ ಪ್ರೇರಿತವಾಗಿ ರಾಜಕೀಯ ಷಡ್ಯಂತ್ರ ಮಾಡಿ ನನ್ನನ್ನು ಬಂಧನವನ್ನು ಮಾಡಿದ್ದಾರೆ ಅನ್ನೋದನ್ನ ಜಡ್ಜ್ ಮುಂದೆ ಹೇಳ್ಕೊಳ್ತಾ ಹೋಗ್ತಾರೆ. ಇದಾದ ನಂತರ ಅಂದ್ರೆ ಏನು ಮುಂದುವರೆದಂತೆ ಏನು ಮುನಿರತ್ನ ಅವರು ನನಗೆ ಹರ್ನಿಯ ಸಮಸ್ಯೆ ಇದೆ, ಇದ್ರ ಜೊತೆಗೆ ಕೂಡ ನನಗೆ ಹೃದಯ ಸಂಬಂಧಿ ಕಾಯಿಲೆ ಕೂಡ ಇರ್ತಕ್ಕಂಥ, ಹಾಗಾಗಿ ನಾನು ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಳ್ತಾ ಇದ್ದೀನಿ ಅನ್ನೋದನ್ನ ಕೂಡ ಜಡ್ಜ್ ಮುಂದೆ ಸ್ಪಷ್ಟಪಡಿಸ್ತಾರೆ. ಇದಾದ ಕೂಡಲೇ ಜಡ್ಜ್ ಕೂಡ ಪ್ರಶ್ನೆಯನ್ನು ಹಾಕಿ ಎಷ್ಟು ದಿನದಿಂದ ಈ ರೀತಿ ಸಮಸ್ಯೆ ಇದೆ, ಜೊತೆಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೀರಾ ಅಂತ ಕೇಳ್ತಾರೆ. ಹೌದು, ನಾನು ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೀನಿ ಮತ್ತೆ ನನಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಅನ್ನೋದನ್ನ ಕೂಡ ಸ್ಪಷ್ಟಪಡಿಸ್ತಾ ಹೋಗ್ತಾರೆ. ಹಾಗಾಗಿ ಕೂಡಲೇ ಜಡ್ಜ್ ಕೂಡ ಇವ್ರಿಗೆ ಅಂದ್ರೆ ಪೊಲೀಸರಿಗೆ ಸೂಚನೆಯನ್ನು ಕೊಡ್ತಾರೆ, ಅವ್ರಿಗೆ ಪ್ರತಿನಿತ್ಯ ಏನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಬೇಕು ಮತ್ತೆ ಅವ್ರಿಗೆ ಟ್ರೀಟ್ಮೆಂಟ್ ಏನು ತೆಗೆದುಕೊಳ್ತಾರೆ ಅದು ಮುಂದುವರ್ಸೋಕೆ ಮುಂದುವರ್ಸೋದಕ್ಕೆ ಅನುಮತಿಯನ್ನು ಕೊಡಬೇಕು ಅನ್ನೋದನ್ನ ಕೂಡ ಪೊಲೀಸ್ನವರಿಗೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನ ಉಳಿದಂತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರು ದಿನಗಳ ಕಾಲ ಪೊಲೀಸ್ನವರು ಕಸ್ಟಡಿಗೆ ಕೇಳ್ತಾ ಕೇಳ್ತಾರೆ. ಅಂದ್ರೆ ಏನು ಇವರು ಈ ಒಂದು ಏನು ಜಾತಿ ನಿಂದನೆ ಕೇಸ್ ಇದೆ, ಆ ಒಂದು ಜಾತಿ ನಿಂದನೆ ಕೇಸ್ಗೆ ಸಂಬಂಧಪಟ್ಟಂತೆ ಮುನಿರತ್ನ ಅವರ ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಳ್ಬೇಕಾಗಿದೆ, ಅದಕ್ಕೆ ಸಾಕ್ಷಿಗಳನ್ನ ಕಲೆ ಹಾಕಬೇಕಾಗಿದೆ, ಮಾಹಿತಿಗಳನ್ನ ಕಲೆ ಹಾಕಬೇಕಾಗಿದೆ, ಜೊತೆಗೆ ಅವ್ರ ವಾಯ್ಸ್ ಸ್ಯಾಂಪಲ್ಸ್ ಅನ್ನ ಪಡ್ಕೊಳ್ಬೇಕಾಗಿದೆ. ಹಾಗಾಗಿ ನಮಗೆ ಆರು ದಿನಗಳ ಕಾಲ ಕಸ್ಟಡಿಗೆ ಕೊಡಿ ಅನ್ನೋದನ್ನ ಕೇಳ್ತಾರೆ. ಆದ್ರೆ ಜಡ್ಜ್ ಅಲ್ಲಿ ಎರಡು ದಿನಗಳನ್ನ ಎರಡು ದಿನಗಳ ಕಾಲ ಕಸ್ಟಡಿಗೆ ಕೊಟ್ಟು ಆ ಆದೇಶವನ್ನ ನೀಡ್ತಾರೆ.
ಓಕೆ
ಅರುಣ್
ಎಸ್ ಮಂಜುನಾಥ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಪಡಿತಾ ಹೋಗ್ತೀನಿ. ಜಾತಿ ನಿಂದನೆ ಸುಳಿಯಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಸಿಲುಕೊಂಡಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆ ನಂತರ ಶಾಸಕ ಮುನಿರತ್ನ ವಿಚಾರಣೆ ಮತ್ತೆ ಮುಂದುವರಿಯುತ್ತೆ. ಜೀವ ಬೆದರಿಕೆ ಹಾಗೂ ಅಟ್ರಾಸಿಟಿ ಕೇಸ್ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ವಿಚಾರಣೆಯನ್ನ ಮಾಡಲಾಗತ್ತೆ. ಎಸಿಪಿ ಪ್ರಕಾಶ್ ವಿಚಾರಣೆ ಮಾಡಲಿದ್ದಾರೆ. ಇನ್ನು ದೂರುದಾರರೇನಿದ್ದಾರೆ, ಪೊಲೀಸರಿಗೆ ಮದರ್ ಡಿವೈಸ್ ಅನ್ನ ಕೊಡ್ತಾರಂತೆ. ಮುನಿರತ್ನ ಮಾತನಾಡಿರುವಂತಹ ಆಡಿಯೋ ಸ್ಯಾಂಪಲ್ಗಳನ್ನ ಪೊಲೀಸರು ಪಡೆಯಲಿದ್ದಾರೆ ದೂರುದಾರರಿಂದ. ದೂರುದಾರ ಚೆಲುವರಾಜು ಆಡಿಯೋ ಸ್ಯಾಂಪಲ್ ಕಲೆಕ್ಟ್ ಮಾಡಲಾಗುತ್ತೆ. ಇಬ್ಬರ ಆಡಿಯೋ ಸ್ಯಾಂಪಲ್ಗಳನ್ನ ಮದರ್ ಡಿವೈಸ್ ಟೋಟಲ್ ಆಗಿ ಎಫ್ ಎಸ್ ಎಲ್ಗೆ ರವಾನೆ ಮಾಡ್ತಾರೆ. ಆಡಿಯೋ ಸಂಬಂಧ ಮುನಿರತ್ನರಿಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ವಿಚಾರಣೆ ನಡೆಯುತ್ತೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಆರ್ ಆರ್ ನಗರದಲ್ಲಿನೇ ಅದೇ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಬಿಬಿಎಂಪಿಯ ಸದಸ್ಯರಾಗಿ ಸದಸ್ಯರಾಗಿದ್ರು ಚೆಲುವರಾಜು. ಸೊ ಹಾಗಾಗಿ ಹಿಂದೆ ಏನಾದ್ರೂ ವೈಮನಸ್ಸಿದ್ದು ಬಹಳ ದಿನಗಳ ಹಿಂದೆ ಆದಂತ ವ್ಯವಹಾರ ಅಥವಾ ಮಾತುಕತೆಯ ವಿಚಾರ ಏನಾದ್ರೂ ಬಯಲಿಗೆ ಬರ್ಬೋದಾ ಅಂತ?
ಅರುಣ್ ಹೌದು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ಏನು ಇವರು ಗುತ್ತಿಗೆದಾರ ಅಂದ್ರೆ ಈಗ ನಾವು ಚಲೋ ಏನು ಗುತ್ತಿಗೆದಾರ ಇದ್ದಾನೆ ಈತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ದೇವರಾಜ ಅರಸು ಟರ್ಮಿನಲ್ ಟ್ರಕ್ನ ಕಸ ಎತ್ತುವಂತ ಈ ಒಂದು ಟೆಂಡರ್ ಅನ್ನು ಪಡ್ಕೊಂಡಿರ್ತಾನೆ. ಆ ಟೆಂಡರ್ ಸಂಬಂಧಪಟ್ಟಂತೆ ಇಪ್ಪತ್ತು ಆಟೋಗಳನ್ನ ಏನು ಮುನಿರತ್ನವ್ರು ನಾನು ಬಿಡಬೇಕಾಗಿದೆ, ಅದಕ್ಕೆ ನೀನು ಇಪ್ಪತ್ತು ಲಕ್ಷ ನನಗೆ ಅಮೌಂಟ್ ಅನ್ನ ಕೊಡಬೇಕು ಅನ್ನೋದನ್ನ ಕೇಳಿರ್ತಾರೆ. ಆಗ ಇದೇ ಒಂದು ಚೆಲುವರಾಜ್ ತಗೊಂಡೋಗಿ ಹಣವನ್ನ ಕೊಟ್ಟಿರ್ತಾರೆ. ಇದಾದ ನಂತರ ಅಲ್ಲಿಗೆ ವೈಮನಸ್ಸು ಸ್ಟಾರ್ಟ್ ಆಗಿರುತ್ತೆ. ಅದು ಯಾವುದೇ ರೀತಿಯಾದ ಆಟೋಗಳನ್ನ ಬಿಟ್ಟಿರೋದಿಲ್ಲ. ಅಲ್ಲಿ ಇಪ್ಪತ್ತು ಲಕ್ಷ ಏನು ಈ ಇದೇ ಮುನಿರತ್ನವರು ಅಂದ್ರೆ ಲಂಚವನ್ನ ಪಡ್ಕೊಂಡಿದ್ದಾರೆ ಅನ್ನೋ ಒಂದು ಕೋಪ ಇವ್ರಿಗಿರುತ್ತೆ. ಇದಾದ ನಂತರ ಪ್ರತಿಯೊಂದಕ್ಕೂ ಕೂಡ ಇವರು ಕಮಿಷನ್ ಅನ್ನು ಕೇಳ್ತಾರೆ ಅನ್ನೋ ಒಂದು ಕಮಿಷನ್ ಅನ್ನು ಕೇಳ್ತಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಮಾಡ್ತಾ ಹೋಗ್ತಾರೆ. ಇದ್ರ ಜೊತೆಗೆ ಸಾಕಷ್ಟು ಅಲ್ಲಿ ಇರ್ತಕ್ಕಂಥ ಸಹ ಕಾರ್ಪೊರೇಟರ್ಗಳು ಅಂದ್ರೆ ಸಹ ತನ್ನ ಫ್ರೆಂಡ್ಸ್ ಜೊತೆ ಕೂಡ ಇದೇ ದೂರುದಾರ ಹೇಳ್ಕೊಂಡಿರ್ತಕ್ಕಂಥ. ಇದಾದ ನಂತರ ಮತ್ತೊಮ್ಮೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಬಾ ನೀನು ಭೇಟಿ ನನ್ನ ಭೇಟಿ ಆಗುವಂತ munirathna ಅವರು ಕೇಳ್ತಾರೆ. ಆದ್ರೆ ಭೇಟಿ ಆಗೋದಿಲ್ಲ.
Yes
ಅಲ್ಲಿ ಅವ್ರಿಗೆ ಏನು ಸಹ ಬಲವಾಗಿ ಗೊತ್ತಿರುತ್ತೆ ಅಂದ್ರೆ ಏನು ಲಂಚವನ್ನ ಕೇಳ್ತಾರೆ ಅಂತ. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಅಂದ್ರೆ ಐದನೇ ತಿಂಗಳಲ್ಲಿ ಇದೇ ಏನು ಮುನಿರತ್ನ ಅವರು ಮುನಿರತ್ನ ಮತ್ತೆ ಅವರನ್ನ ಕರೆದು ಏನು ಲಂಚವಾದ ಹಣವನ್ನ ಆಮಿಷವನ್ನ ಕೇಳ್ತಾರೆ. ಆದ್ರೆ ಅವ್ರು ಕೊಡೋದಿಲ್ಲ. ಆಗ ಬಾಯಿಗೆ ಬಂದಂತೆ ನಿಂದನೆಯನ್ನ ಮಾಡಿರ್ತಕ್ಕಂಥದ್ದು ಈಗ ಏನು ಸಾಬೀತಾಗಿರ್ತಕ್ಕಂಥದ್ದು. ಜೊತೆಗೆ ಅದೇ ಹಿನ್ನೆಲೆ ದೂರು ಕೊಟ್ಟಿರ್ತಕ್ಕಂಥದ್ದು. Arun.
okay, thank you Manjunath ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.